ಪ್ರಿಯರೇ, ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ಒಂದು ಶುಭ ಸಮಯದಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ಮೊದಲನೇ ಸಮಯ ಪ್ರವಾದಿಯಾದ ಸಮುಯೇಲನು ಬರೆದಿರುವ ಮೊದಲನೇ ಗ್ರಂಥದಲ್ಲಿ 25ನೇ ಅಧ್ಯಾಯ, ಪ್ರವಾದಿಯಾದ ಸಮುಯೇಲನು ಬರೆದಿರುವ ಮೊದಲನೇ ಪುಸ್ತಕದಲ್ಲಿ 25ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ನೋಡುವಾಗ ಒಂದು ಅದ್ಭುತವಾದ ಮಾತನ್ನು ನಾವು ಕೇಳಲಿಕ್ಕೆ ಸಾಧ್ಯ ಇದೆ. ಕೊನೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಕರ್ಮೇಲುನಲ್ಲಿದ್ದ ಕಾಲವೆಲ್ಲ ನಾವು ಅವರನ್ನು ತೊಂದರೆ ಪಡಿಸಲಿಲ್ಲ, ಅವರಿಗೇನೂ ನಷ್ಟವಾಗಲಿಲ್ಲ. ದೇವರ ವಾಕ್ಯದಲ್ಲಿ ನೋಡುವಾಗ ಕರ್ಮೇಲ್ ಎಂಬ ಒಬ್ಬ ಪ್ರಾಂತ್ಯದ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಈ ಒಂದು ಪ್ರಾಂತ್ಯವು ಎಲ್ಲಿದೆ ಎಂಬುದಾಗಿ ನೋಡುವಾಗ ಇಸ್ರಾಯೇಲ್ ದೇಶದಲ್ಲಿ ಇರುವಂಥ ಒಂದು ಪ್ರಾಂತ್ಯ ಇದು. ಇದು ಒಂದು ಬೆಟ್ಟದ ಪ್ರಾಂತ್ಯ. ಈ ಒಂದು ಪ್ರಾಂತ್ಯದಲ್ಲಿ ನಾವು ನೋಡುವಾಗ ಈ ಬೆಟ್ಟದ ಮೇಲೆ ಅನೇಕ ಕುರಿಗಳು, ಹಸು, ಹಿಂಡು ಎಲ್ಲ ಕೂಡ ತಿನ್ನಲಿಕ್ಕೆ ಒಳ್ಳೆ ಆಹಾರ ಸಿಗುವಂಥ ಪ್ರಾಂತ್ಯ ಅದು. ಅಂದರೆ ಫಲವಂತವಾದ ಪ್ರಾಂತ್ಯ ಕರ್ಮೇಲ್ ಎಂಬ ಆ ಒಂದು ಬೆಟ್ಟದ ಪ್ರಾಂತ್ಯ. ಈ ಒಂದು ಪ್ರಾಂತ್ಯದಲ್ಲಿ ಇರುವಂಥ ಅವರಿಗೆ ಅಲ್ಲಿ ನೋಡುವಾಗ ಆ ಕರ್ಮೇಲಿನಲ್ಲಿದ್ದವರಿಗೆ ಅವರಿರುವ ಕಾಲವೆಲ್ಲ ಕೂಡ ಅವರಿಗೆ ಏನು ಕೂಡ ನಷ್ಟವಾಗಲಿಲ್ಲ. ವಾಕ್ಯ ನೋಡುವಾಗ ಕರ್ಮೇಲ್ ಎಂಬ ಆ ಪ್ರಾಂತ್ಯದಲ್ಲಿರುವವರಿಗೆ ಅವರಿಗೇನೂ ನಷ್ಟವಾಗಲಿಲ್ಲ. ದೇವರ ವಾಕ್ಯದಲ್ಲಿ ಕರ್ಮೇಲ್ ಎಂಬುದಾಗಿ ನೋಡುವಾಗ ಅದು ದೇವರ ಒಂದು ಸಭೆಗೆ ಸಾದೃಶ್ಯವಾಗಿದೆ. ಈ ಸಭೆ ಎಲ್ಲಿಂದ ಬಂದಿದೆ ಎಂಬ ನೋಡುವಾಗ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ತನ್ನ ಅಮೂಲ್ಯವಾದ ರಕ್ತವನ್ನು ಸುರಿಸಿದ್ರಿಂದ ಬಂದಿರುವ ಸಭೆ ಇದು. ಅಂದರೆ ಬೆಲೆ ಕೊಟ್ಟು ನಮಗೆ ಒಂದು ಅದ್ಭುತವಾದ ಬಿಡುಗಡೆ ಕೊಟ್ಟಾಗ ಈ ಪವಿತ್ರರಾಗಿರುವ ಎಲ್ಲರೂ ಕೂಡ ಸೇರಿ ದೇವರನ್ನು ಆರಾಧನೆ ಮಾಡುವಾಗ ಅವರಿಗೆ ಕೊಟ್ಟಿರುವಂಥ ಮಾತೇನೆಂದರೆ, ನೀವು ಸಭೆಯಾಗಿದ್ದೀರಿ ಎಂಬುದಾಗಿ. ಈ ಸಭೆಯಲ್ಲಿ ಇರುವವರಿಗೆ ಏನಾಗುತ್ತೆ ಅಂದರೆ ಅವರಿಗೆ ನಷ್ಟ ಏನೂ ಕೂಡ ಇರುವುದಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ದೇವರ ವಾಕ್ಯದಲ್ಲಿ ನೋಡುವಾಗ ಕರ್ಮೇಲ್ ಎಂಬ ಆ ಪ್ರಾಂತ್ಯದಲ್ಲಿ ಇರುವವರಿಗೆ ಯಾವ ನಷ್ಟವೂ ಕೂಡ ಇರುವುದಿಲ್ಲ. ನೀವು ಯೇಸು ಕ್ರಿಸ್ತನ ರಕ್ತದಲ್ಲಿ ತೊಳೆಯಲ್ಪಟ್ಟು ಮಾನಸಾಂತರ ಹೊಂದಿ ದೀಕ್ಷಾಸ್ನಾನವನ್ನು ನೀವು ತಗೊಂಡಾಗ ನೀವು ಸಭೆಯಲ್ಲಿ ಬರ್ತೀರಾ. ಆ ಸಭೆಯಲ್ಲಿ ಬಂದಾಗ ನೀವು ಯೇಸು ಕ್ರಿಸ್ತನ ಒಂದು ರೆಕ್ಕೆ ಅಡಿಯಲ್ಲಿ ಬರ್ತೀರಾ ಎಂಬುದಾಗಿ ನೀವು ಆಲೋಚನೆ ಮಾಡಬೇಕಾಗಿದೆ. ನೀವು ಯಾವಾಗ ಸಭೆಯಲ್ಲಿ ಬರ್ತೀರೋ, ನೀವು ಯಾವಾಗ ಯೇಸು ಕ್ರಿಸ್ತನ ರಕ್ತದಲ್ಲಿ ತೊಳೆಯಲ್ಪಡ್ತೀವೋ, ನಿಮಗೆ ನಷ್ಟವಾಗುವ ಎಲ್ಲವನ್ನ ದೇವರು ದೂರವಾಗಿ ತಳ್ತಾರೆ. ಆಮೇನ್, ಹಲ್ಲೆಲೂಯಾ. ಅದರಲ್ಲಿ ಪ್ರಿಯರೇ, ಇಲ್ಲಿ ಒಂದು ಅದ್ಭುತವಾದ ಒಬ್ಬ ವ್ಯಕ್ತಿ ಬಗ್ಗೆ ಪ್ರಸ್ತಾವನೆ ಬಂದಿದೆ. 25ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, 2ನೇ ವಚನದಲ್ಲಿ, ಕರ್ಮೇಲಿನಲ್ಲಿ ಸ್ವಾಸ್ಥ್ಯವಿದ್ದಂಥ ಒಬ್ಬ ಮನುಷ್ಯನು ಮಾವೋನಿನಲ್ಲಿ ವಾಸಿಸುತ್ತಿದ್ದಾನೆ. ಅವನ ಹೆಸರು ನಾಬಾಲ, ಅವನ ಹೆಂಡತಿಯ ಹೆಸರು ಅಬಿಗಾಯಲು. ಈ ನಾಬಾಲನ ಬಗ್ಗೆ ಅಲ್ಲಿ ಬರೆದಿರುವಂಥ ಮಾತೇನೆಂದರೆ, ಈತನು ನೋಡಿ, ದೇವರ ವಾಕ್ಯದಲ್ಲಿ ನೋಡುವಾಗ, ಕಾಲೇಬನ ವಂಶದವನಾದ ಆ ಮನುಷ್ಯನು ನಿಷ್ಠರನ್ನು ದುಷ್ಕರ್ಮಿಯೂ ಆಗಿದ್ದನು. ನೋಡಿ, ಕಾಲೇಬನ ವಂಶದವನು ಯಾರು ಈ ನಾಬಾಲನು? ನಾಬಾಲನು ಕಾಲೇಬಿನ ವಂಶದವನು. ಕಾಲೇಬನ ವಂಶದಲ್ಲಿ ಮತ್ತು ಕಾಲೇಬಿನ ಬಗ್ಗೆ ನೋಡುವಾಗ ಆತನ ದೇವರ ವಿಷಯದಲ್ಲಿ ನಂಬಿಗಸ್ತನಾಗಿರುವಂಥ ವ್ಯಕ್ತಿಯಾಗಿದ್ದಾನೆ. ಅಷ್ಟೇ ಅಲ್ಲ, ಕಾನಾನು ಎಂಬ ಒಂದು ಪ್ರಾಂತ್ಯಕ್ಕಾಗಿ ಮೋಶೆ ಕಾಲೇಬನನ್ನು ಹಾಗೆ ಯೆಹೋಶುವನನ್ನು ಕಳಿಸಿದಾಗ ಅವರೊಂದು ಪಾಸಿಟಿವ್ ರೆಸ್ಪಾನ್ಸ್ ತೊಗೊಂಡು ಬಂದಿದ್ದಾರೆ. ಅಂದರೆ ಅವ್ರು ಹೇಳುವ ಒಂದು ಮಾತೇನೆಂದರೆ, ದೇವರು ನಮ್ಮ ಪಕ್ಷದಲ್ಲಿ ಇದ್ದಾಗ ಆ ಒಂದು ಕಾನಾನಿನಲ್ಲಿರುವಂಥ ಜನರನ್ನು ನಾವು ಗೆಲ್ಲಲು ಸಾಧ್ಯವಾಗಿದೆ ಎಂಬುದಾಗಿ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನೋಡುವಾಗ ಈ ಕಾಲೇಬನ ವಂಶದವನು ಅಷ್ಟೇ ಅಲ್ಲ, ಎಷ್ಟು ವಯಸ್ಸಾದರೂ ಕೂಡ ಒಂದು ವೇಳೆ ಸ್ವಾಸ್ಥ್ಯದ ವಿಷಯದಲ್ಲಿ ಒಂದು ವೇಳೆ ಅಭ್ಯಂತರ ಪಡ್ತಾರೇನೋ ಎಂಬುದಾಗಿ ಆ ಕಾಲೇಬನು ಹೇಳೋ ಮಾತೇನೆಂದರೆ, ನನ್ನನ್ನು ಮೋಶೆ ಕರೆದಾಗ ನಾನು ಎಷ್ಟು ಬರ್ತಾ ಹೋಗ್ತಾ ಇದ್ದೇನೋ, ಆವಾಗ ನನಗೆ ಎಷ್ಟು ಬಲ ಇದೆಯೋ ಈಗೂ ಕೂಡ ಅಷ್ಟೇ ಬಲ ಇದೆ. ಅಂದರೆ ದೇವರ ಕೆಲಸದ ವಿಷಯದಲ್ಲಿ ಆತನು ಕುಗ್ಗಿ ಹೋಗುವಂಥ ವ್ಯಕ್ತಿ ಅಲ್ಲ. ಇಂಥ ಒಂದು ಕಾಲೇಬನ ಒಂದು ಒಳ್ಳೆಯ ಗುಣದಲ್ಲಿ ಗುಣವುಳ್ಳವನಾಗಿರುವ ಕಾಲೇಬನ ವಂಶದಲ್ಲಿ ಈ ಒಬ್ಬ ನಾಬಾಲನೆಂಬುದಾಗಿ ಆ ವ್ಯಕ್ತಿ ಆ ಕಾಲೇಬನ ವಂಶದಲ್ಲಿ ಇರುವಂಥ ವ್ಯಕ್ತಿಯಾಗಿದ್ದಾನೆ ಎಂಬುದಾಗಿ ನೋಡ್ತಾ ಇದ್ದೇವೆ. ಆದರೆ ಆ ಮನುಷ್ಯನ ಬಗ್ಗೆದಲ್ಲಿ, ಆ ಮನುಷ್ಯನ ವಿಷಯದಲ್ಲಿ ಅಲ್ಲಿ ಬರೆದಿರೋ ಮಾತೇನೆಂದರೆ, ಆತನು ನಿಷ್ಠೂರನು ದುಷ್ಕರ್ಮಿಯೂ ಆಗಿದ್ದಾನೆ. ನಿಷ್ಠೂರನು ದುಷ್ಕರ್ಮಿಯು. ದೇವರ ವಾಕ್ಯದಲ್ಲಿ ನೋಡುವಾಗ ಕಾಲೇಬನ ವಂಶದವನೇ, ಆದರೆ ನಿಷ್ಠುರಾಗಿದ್ದಾನೆ, ಆದರೆ ದುಷ್ಕರ್ಮಿಯಾಗಿದ್ದಾನೆ. ಈಗಿನ ಕಾಲದಲ್ಲಿ ಕೂಡ ಕರ್ತನಲ್ಲಿ ಪ್ರಿಯರೇ, ಯೇಸು ಕ್ರಿಸ್ತನ ರಕ್ತದಲ್ಲಿ ತೊಳೆಯಲ್ಪಟ್ಟು ಒಂದು ಒಳ್ಳೆಯ ಸಭೆಯಲ್ಲಿ ಇದ್ದಾಗ ಕೂಡ ಅನೇಕರು ಅವರ ಒಂದು ಪರಿವರ್ತನೆ, ಅವರ ಒಂದು ಜೀವಿತ ವಿಧಾನದಲ್ಲಿ ಒಂದು ಪರಿವರ್ತನೆ ಇಲ್ಲ, ಅವರ ಜೀವನದಲ್ಲಿ ಒಂದು ಬದಲಾವಣೆ ಇಲ್ಲ. ಅನೇಕ ವ್ಯಸನದಲ್ಲೇ ಇರ್ತಾ ಇರ್ತಾರೆ, ಅನೇಕ ಲೋಕ ಸಂಬಂಧವಾದ ವ್ಯವಹಾರದಲ್ಲೇ ಇದ್ದೇ ಇರ್ತಾರೆ, ಅನೇಕ ವಿಧವಾದ ಲೋಕ ಸಂಬಂಧವಾದ ವಿಷಯದಲ್ಲಿ ತಲೆ ಇಟ್ಟು ಅನೇಕ ವಿಧವಾದ ವ್ಯಸನಗಳನ್ನು ಮಾಡ್ತಾ ಇರ್ತಾರೆ. ಅಂಥವ್ರ ಬಗ್ಗೆ ಪರಿಶುದ್ಧಾತ್ಮನು ಮಾತಾಡುವ ಮಾತೇನೆಂದರೆ, ಆತನು ಕಾಲೇಬನ ವಂಶದಲ್ಲಿ ಇರುವಂಥ ವ್ಯಕ್ತಿಯೇ, ಆದರೆ ಆತನ ಸ್ವಭಾವ, ಯಾರು ಸ್ವಭಾವ ಇದು? ಈ ಒಬ್ಬ ನಾಬಾಲನ ಸ್ವಭಾವ ಏನಂದರೆ, ಆತನು ನಿಷ್ಠುರನು ದುಷ್ಕರ್ಮಿಯೂ ಆಗಿದ್ದಾನೆ. ಅಷ್ಟೇ ಅಲ್ಲ, ಅವನು ಬಹು ಧನವಂತನು, ಬಹು ಧನವಂತನಾಗಿದ್ದಾನೆ. ಈ ಒಂದು ಕಾರ್ಮೇಲ್ ಎಂಬ ಬೆಟ್ಟದಲ್ಲಿರುವಾಗ ದಾವೀದನು ಅಷ್ಟೇ ಅಲ್ಲದೆ ಆತನ ಜೊತೆಯಲ್ಲಿರುವ ಅನೇಕ ಮನುಷ್ಯರು ಆ ಒಂದು ನಾಬಾಲನ ಕುರಿ ಕಾಯುವಂಥ ಕುರುಬರನ್ನು ಅಷ್ಟೇ ಅಲ್ಲದೆ ಕುರಿಗಳನ್ನು ಅವರು ಬಹಳವಾಗಿ ನೋಡ್ತಾ ಇದ್ರು. ಯಾವ ನಷ್ಟ ಬಾರದ ಹಾಗೆ ನೋಡ್ತಾ ಇದ್ರು, ಏನೇನು ಬೇಕೋ ಎಲ್ಲ ನೋಡ್ತಾ ಇದ್ರು. ಏನೊಂದು ಮಾತು ಹೇಳ್ಬೇಕಂದ್ರೆ ಅವರನ್ನು ಕಾಪಾಡ್ತಾ ಇದ್ರು ಅವರೆಲ್ಲ ಕೂಡ, ದಾವೀದನ ಅವರ ಮನುಷ್ಯರು. ಹೀಗಿರಲಾಗಿ ಒಂದು ಸಮಯ ಬಂತು, ಈ ಒಂದು ಕುರಿಗಳನ್ನು, ಕುರಿ ಮೇಲಿರುವಂಥ ಏನಂತಾರೆ ಅದನ್ನು, ಉಣ್ಣೆ ಕತ್ತರಿಸುವಂಥ ಕಾಲ ಬಂದಿತ್ತು. ಉಣ್ಣೆ ಕತ್ತರಿಸುವಂಥ ಕಾಲ ಬಂದಾಗ ಸೌಲನ ಹತ್ತಿರ ಇರಬೇಕಾಗಿರೋ ದಾವೀದನು ಈಗ ಅರಣ್ಯ ಪಾಲಾಗಿದ್ದಾನೆ. ಸೌಲನ ಹತ್ತಿರ ಇರಬೇಕಾದಂಥ ದಾವೀದನು ಈಗ ಕರ್ಮೇಲ್ ಎಂಬ ಬೆಟ್ಟದಲ್ಲಿದ್ದಾನೆ. ಅನೇಕರ ಮನುಷ್ಯರ ಜೊತೆ ಈತನು ಕೂಡ ಇದ್ದಾನೆ. ಈಗ ದಾವೀದನು ಒಬ್ಬ ಪ್ರತ್ಯೇಕವಾಗಿದ್ದಾಗ, ಆತನ ಜೊತೆ ಅನೇಕರಿದ್ದಾಗ, ಇವರೆಲ್ಲರೂ ಸೇರಿ ನಾಬಾಲನ ಸ್ವಾಸ್ಥ್ಯವನ್ನು ಕಾಯ್ತಾ ಇರುವ ಸಮಯದಲ್ಲಿ ಒಂದು ಸಮಯ ಬಂತು. ಕುರಿ ಉಣ್ಣೆಯನ್ನು ಕತ್ತರಿಸುವಂಥ ಒಂದು ಸಮಯ ಬಂದಾಗ ದಾವೀದನು ಅವರ ಮನುಷ್ಯರನ್ನು ಕಳಿಸಿ, ನೀವು ಹೋಗಿ ಕೇಳಿ, ನಾವು ನಿಮ್ಮನ್ನೆಲ್ಲ ಕಾಯ್ತಾ ಇದ್ದೇವೆ, ನಿಮ್ಮ ಕುರಿಗಳನ್ನು ಕಾಯುವಂತಹ ಕುರುಬರನ್ನು ನಾವು ಕಾಯ್ತಾ ಇದ್ದೇವೆ, ಆದ್ದರಿಂದ ನಿಮಗೆ ಎಷ್ಟು ತೋಚಿದ್ದೋ ಅಷ್ಟು ನೀವು ಸಹಾಯ ಮಾಡಬೇಕೆಂಬುದಾಗಿ ಅವರು ಕಳಿಸಿದರು. ಯಾರು? ದಾವೀದನು ಕಳಿಸಿದ್ರು. ಆದರೆ ಆ ಒಂದು ಸಮಯದಲ್ಲಿ ನೋಡಿ, 5ನೇ ವಚನದಲ್ಲಿ ಅವನು 10 ಮಂದಿ ಸೇವಕರನ್ನು ಕರೆದು ಅವರಿಗೆ, ನೀವು ಕರ್ಮೇಲಿನಲ್ಲಿರುವ ನಮ್ಮ ಸಂಬಂಧಿಕನಾದ ನಾಬಾಲನ ಬಳಿಗೆ ಹೋಗಿ ಅವನ ಕ್ಷೇಮ ಸಮಾಚಾರವನ್ನು ವಿಚಾರಿಸಿ ಅವನಿಗೆ ನನ್ನ ಹೆಸರಿನಲ್ಲಿ ನಿನಗೂ ನಿನ್ನ ಕುಟುಂಬಕ್ಕೂ ನಿನ್ನ ಸರ್ವ ಸಂಪತ್ತಿಗೂ ಶುಭವಾಗಲಿ, ನಿನ್ನ ಕುರಿಗಳ ಉಣ್ಣೆಯನ್ನು ಕತ್ತರಿಸುವ ಕೆಲಸವು ನಡೆಯುತ್ತದೆ ಎಂಬ ವರ್ತಮಾನವನ್ನು ಕೇಳಿದ್ದೇನೆ. ನಿನ್ನ ಕುರುಬರು ನಮ್ಮೊಡನೆ ಕರ್ಮೇಲಿನಲ್ಲಿದ್ದ ಕಾಲವೆಲ್ಲ ನಾವು ಅವರನ್ನು ತೊಂದರೆ ಪಡಿಸಲಿಲ್ಲ, ಅವರಿಗೆ ನಷ್ಟವಾಗಲಿಲ್ಲ. ನೋಡಿ, ಒಂದು ಒಳ್ಳೆ ಒಳ್ಳೆ ಒಂದೇ ಒಳ್ಳೆ ಒಳ್ಳೆ ಸಾಕ್ಷಿಯನ್ನು ದಾವೀದನು ಹೇಳ್ತಾ ಇದ್ದಾನೆ. ನಿಮ್ಮ ಕುರಿಗಳಿಗೆ ಅಷ್ಟೇ ಅಲ್ಲದೆ ನಿಮ್ಮ ಕುರುಬರಿಗೆ ಈ ಕರ್ಮೇಲ್ ಎಂಬ ಪ್ರಾಂತ್ಯದಲ್ಲಿ ಇರುವ ಕಾಲವೆಲ್ಲ ಕೂಡ ಅವರನ್ನು ನಾವು ಯಾವ ವಿಷಯದಲ್ಲೂ ಕೂಡ ತೊಂದರೆ ಪಡಿಸಲಿಲ್ಲ, ಯಾವ ವಿಷಯದಲ್ಲೂ ಕೂಡ ಅವರನ್ನು ನಾವು ಹೆದರಿಸಲಿಲ್ಲ. ಅಷ್ಟೇ ಅಲ್ಲದೆ ನೋಡ್ತಾ ಇದ್ದೇವೆ, ಅವರು ಇರುವಂಥ ಕಾಲದಲ್ಲೆಲ್ಲ ಯಾವ ವಿಷಯದಲ್ಲೂ ಕೂಡ ನಷ್ಟವಾಗದೆ ಹಾಗೆ ನಾವು ನೋಡ್ತಾ ಇದ್ದೇವೆ ಎಂಬುದಾಗಿ. ಆದ್ದರಿಂದ ಆ 8ನೇ ವಚನದಲ್ಲಿ ನೋಡುವಾಗ, ನಿನ್ನ ಆಳುಗಳನ್ನು ಕೇಳು, ಅವರೇ ಹೇಳುವರು. ಹೀಗಿರಲಾಗಿ ಶುಭ ಕಾಲದಲ್ಲಿ ನಿನ್ನ ಬಳಿಗೆ ಬಂದಿರುವ ನನ್ನ ಸೇವಕರಿಗೆ ನಿನ್ನ ದೃಷ್ಟಿಯಲ್ಲಿ ದಯೆ ದೊರಕಲಿ, ಕೃಪೆ ಮಾಡಿ ನಿನ್ನ ಸೇವಕರಿಗೂ ಮಗನಾದ ದಾವೀದನಿಗೂ ನಿನಗಿರುವುದರಲ್ಲಿ ಕೊಡು ಎಂದು ಹೇಳಿರಿ ಅಂದು ಅವರನ್ನು ಕಳುಹಿಸಿದನು. ನೋಡಿ, ಒಂದು ಅದ್ಭುತವಾದ ಮಾತನ್ನು ನೋಡ್ತಾ ಇದ್ದೇವೆ. ಒಂದು ದಯೆಯುಳ್ಳ ಮಾತನ್ನು ದಾವೀದನು ಹೇಳ್ತಾ ಇದ್ದಾನೆ ಅಷ್ಟೇ ಬಿಟ್ಟು, ನಾವು ನಿಮ್ಮನ್ನು ಕಾಪಾಡಿದ್ದೇವೆ, ಒಂದು ವೇಳೆ ನೀವು ಕೊಡಲೇ ಇಲ್ಲ ಅಂದರೆ ನಿಮ್ಮನ್ನು ನಾವು ಸಾಯಿ ಬಡಿತೀವಿ, ಇಲ್ಲಾಂದರೆ ನಿಮ್ಮ ಕುರಿಗಳನ್ನು ಹಾಳು ಮಾಡ್ತೀವಿ ಎಂಬುದಾಗಿ ಹೇಳ್ತಾ ಇಲ್ಲ. ಒಂದು ದಯವುಳ್ಳ ಮಾತನ್ನು ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ ಅಂದರೆ, ನೋಡಿ, ನಿನ್ನ ಸೇವಕರು ನಿನ್ನ ದೃಷ್ಟಿಯಲ್ಲಿ ದಯೆ ದೊರಕಲಿ, ಕೃಪೆ ಮಾಡಿ ನಿನ್ನ ಸೇವಕರಿಗೂ ಮಗನಾದ ದಾವೀದನಿಗೂ ನಿನಗಿರುವುದರಲ್ಲಿ ಕೊಡು ಎಂದು ಕೇಳಿರಿ ಎಂಬುದಾಗಿ ಅವರನ್ನು ಕಳಿಸಿದ್ದಾರೆ ಎಂಬುದಾಗಿ. ಆದರೆ ದಾವೀದನ ಸೇವಕರು ಹೋಗಿ ಅವನ ಹೆಸರಿನಲ್ಲಿ ಈ ಮಾತುಗಳನ್ನೆಲ್ಲ ನಾಬಾಲಿಗೆ ತಿಳಿಸಿ ಉತ್ತರ ಕಾಯುತ್ತಿರಲು, ನಾಬಾಲಿಗೆಲ್ಲ ವಿಷಯ ಹೇಳಿದರು. ನೋಡಿ, ದಾವೀದವರು ಹೀಗೆ ಹೇಳಿದ್ದಾರೆ, ನಾವೆಲ್ಲ ಕೂಡ ನಿಮ್ಮ ಕುರಿಗಳಿಗೆ ಅಷ್ಟೇ ಅಲ್ಲದೆ ಕುರುಬರಿಗೆ ಕೂಡ ನಾವು ಯಾವ ವಿಷಯದಲ್ಲಿ ತೊಂದರೆ ಪಡಿಸಲಿಲ್ಲ, ಅಷ್ಟೇ ಅಲ್ಲದೆ ನಿಮ್ಮನ್ನೆಲ್ಲ ಕೂಡ ನಾವು ಕಾಯ್ತಾ ಇದ್ದೇವೆ, ಯಾವ ಒಂದು ನಷ್ಟ ಬರುವ ಹಾಗೆ ನಾವೇನು ಮಾಡಲಿಲ್ಲ, ಅಷ್ಟೇ ಅಲ್ಲ ಶತ್ರು ಬರುವ ಸಮಯದಲ್ಲಿದ್ದಾಗ ಕೂಡ ನಾವು ಶತ್ರುವನ್ನು ಓಡಿಸಿದ್ದೀವಿ ಅಷ್ಟೇ ಬಿಟ್ಟು ನಿಮ್ಮನ್ನು ನಾವೇನೂ ಮಾಡಲಿಲ್ಲ ಎಂಬುದಾಗಿ ಒಳ್ಳೆಯ ಒಂದು ಸಮಾಚಾರವನ್ನು ಹೇಳುವಾಗ ನಾಬಾಲನ ಬಾಯಿಯಿಂದ ಬರುವಂಥ ಉತ್ತರಕ್ಕಾಗಿ ಅವ್ರು ಕೇಳ್ತಾ ಇದ್ರು. ಅವಾಗ ನೋಡಿ, ದೇವರ ವಾಕ್ಯದಲ್ಲಿ ನೋಡುವಾಗ ಆ ನಾಬಾಲನಿಗೆ ಗೊತ್ತಿದೆ ದಾವೀದನಿದ್ದಾನೆ ಎಂಬುದಾಗಿ, ನಾಬಾಲನಿಗೆ ಗೊತ್ತಿದೆ ದಾವೀದನ ಮನುಷ್ಯರು ಕಾಯ್ತಾ ಇದ್ದಾರೆ ಎಂಬುದಾಗಿ. ಆದರೆ ಅವು ಆ ನಾಬಾಲನು ಹೇಳುವ ಮಾತೇನೆಂದರೆ, ನೋಡಿ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ, ನಾಬಾಲನು ಅವರಿಗೆ ದಾವೀದನಾರು, ಇಷಯನ ಮಗನಾರು, ಯಜಮಾನರನ್ನು ಬಿಟ್ಟು ಓಡಿ ಹೋದ ಸೇವಕರು ಈಗಿನ ಕಾಲದಲ್ಲಿ ಎಷ್ಟೋ ಮಂದಿ ಇಲ್ಲ. ನೋಡಿ, ದೇವರ ವಾಕ್ಯದಲ್ಲಿ ನೋಡುವಾಗ ನಾಬಾಲನ ವಿಷಯದಲ್ಲಿ ಅನೇಕ ವಿಧವಾದ ಪ್ರಯಾಸ ಪಟ್ಟಿರುವ ದಾವೀದನು ತನ್ನ ಸೇವಕರನ್ನು ಕಳಿಸಿ ತನಗೆ ಎಷ್ಟು ತೋಚಿದ್ದೋ ದಯಮಾಡಿ ಕಳಿಸಿದೆ ಎಂಬುದಾಗಿ ಹೇಳುವಾಗ, ಕೃತಜ್ಞತೆ ಇಲ್ಲದಂಥ ಸ್ವಭಾವ ಉಳ್ಳವನಾದ ನಾಬಾಲನು ಹೇಳುವ ಮಾತೇನೆಂದರೆ, ದಾವೀದನು ಯಾರು, ಯೆಶೆಯ ಮಗನ್ಯಾರು, ಯಜಮಾನನು ಬಿಟ್ಟು ಓಡಿ ಹೋದ ಸೇವಕರು ಈಗಿನ ಕಾಲದಲ್ಲಿ ಎಷ್ಟೋ ಮಂದಿ ಇಲ್ಲ. ನೋಡಿ, ದೇವರ ವಾಕ್ಯದಲ್ಲಿ ನೋಡುವಾಗ ಅಂದರೆ ಸೌಲನ ಹತ್ರ ಇರಬೇಕಾದ ಆ ದಾವೀದನಿಗ ಅರಣ್ಯದಲ್ಲಿ ಇರುವಾಗ ಅದನ್ನು ಹೇಳೋ ಮಾತೇನೆಂದರೆ, ಯಜಮಾನನು ಬಿಟ್ಟು ಓಡಿರುವ ಅಂದರೆ ದಾವೀದನ ವಿಷಯದಲ್ಲಿ ಗೇಲಿ ಮಾಡುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಯಾರು? ನಾಬಾಲನು. ಆದ್ದರಿಂದ ದೇವರ ಪ್ರಿಯರೇ, ಕರ್ಮೇನೆಲ್ಲರಿರುವಾಗ, ಸಭೆಯಲ್ಲಿದ್ದಾಗ ಒಂದು ಕೃತಜ್ಞತೆ ಉಳ್ಳ ಸ್ವಭಾವ ನಮಗೆ ಬರಬೇಕು. ದೇವರು ಮಾಡಿರುವ ಉಪಕಾರಕ್ಕಾಗಿ ದೇವರಿಗೆ ಕೃತಜ್ಞತೆ ಇರಬೇಕು. ಅಷ್ಟೇ ಅಲ್ಲದೆ ನಿನ್ನ ಸಹೋದರನು ನಿನ್ನನ್ನು ಪ್ರೀತಿ ಮಾಡಿ ದೇವರ ಪ್ರೀತಿಯಿಂದ ನಿನಗೆ ಸಹಾಯ ಇಲ್ಲ ಉಪಕಾರ ಮಾಡುವಾಗ ನೀನು ಕೂಡ ಅವರಿಗೆ ಕೃತಜ್ಞತೆ ಆಗಿರಬೇಕು. ಅಷ್ಟೇ ಅಲ್ಲದೆ ಸಭೆಯಲ್ಲಿರುವಾಗ ಒಬ್ಬರಿಗೊಬ್ಬರಿಗೆ ನೀವೇನು ಮಾಡಿ ಉಪಕಾರ ಮಾಡಬೇಕು, ಸಹಾಯ ಮಾಡಬೇಕು. ಆವಾಗ ಅನೇಕರಿಗೆ ದೇವರ ಪ್ರೀತಿ ಎಂಥದೆಂಬುದಾಗಿ ತಿಳಿಯಲಿಕ್ಕೆ ಸಾಧ್ಯ ಪಡ್ತದೆ. ನೋಡಿ, ಅನೇಕರ ವಿಷಯದಲ್ಲಿ ಒಂದು ವೇಳೆ ಹಣ ಬೇಕಾದಾಗ, ಅಪ್ಪ ನನಗೆ ಇಷ್ಟು ಹಣ ಬೇಕು, ಇಲ್ಲ ಹಣ ಇಲ್ಲ ನನಗೆ ಇಷ್ಟು ಹಣ ಬೇಕೆಂಬುದಾಗಿ ಕೇಳಿದಾಗ ಅವ್ರು ಹಣ ಕೊಟ್ಟಾಗ ಏನಂತಾರೆ ಗೊತ್ತಾ? ದೇವರು ದೇವರು ದೇವ್ರು ಬಂದಂಗೆ ಆಯ್ತಪ್ಪ, ನೀವು ದೇವ್ರು ಕೊಟ್ಟಂಗೆ ಆಯ್ತಪ್ಪ ಎಂಬುದಾಗಿ ಹೇಳ್ತಾರೆ. ಅಂದರೆ ಆ ಒಂದು ಸ್ವಭಾವ ದೇವರಿಗಿದೆ, ಸಹಾಯ ಮಾಡೋ ಸ್ವಭಾವ, ಉಪಕಾರ ಮಾಡೋ ಸ್ವಭಾವ ದೇವರಿಗಿದೆ. ಆದ್ದರಿಂದ ಆ ದೇವರ ಸ್ವಭಾವ ಬರಬೇಕಂದ್ರೆ ಸಭೆಯಲ್ಲಿದ್ದವರು ಕೂಡ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು. ಆದರೆ ನಾಬಾಲನ ಹೇಳೋ ಮಾತೇನೆಂದರೆ, ದಾವೀದನ ಯಾರು, ಯೆಶಾಯನ ಮಗನ್ಯಾರು? ಯಜಮಾನನ ಬಿಟ್ಟು ಓಡೋಗಿರುವ ಸೇವಕರು ಎಷ್ಟೋ ಜನ ಇದ್ದಾರೆ ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಜೀವನದಲ್ಲಿ ಕೂಡ ನಾವು ಇರಬಾರ್ದು. ಕರ್ತನಲ್ಲಿ ಪ್ರಿಯರೇ, ಕರ್ಮೆಲಿನಲ್ಲಿ ಆತ್ಮ ಸಂಬಂಧವಾದ ವಾಕ್ಯವನ್ನು ಕೇಳ್ತಾ ಆತ್ಮ ಸಂಬಂಧವಾದ ಉನ್ನತವಾದ ಅನುಭವದಲ್ಲಿ ನಡೆಯುವಂಥ ನಮ್ಮ ವಿಷಯದಲ್ಲಿ ಕೃತಜ್ಞತೆ ಒಂದು ಸ್ವಭಾವ ಬರಬೇಕು ಅಷ್ಟೇ ಬಿಟ್ಟು ನಾವು ದೇವರು ಮಾಡಿರೋ ಉಪಕಾರಕ್ಕೆ ಕೃತಜ್ಞತೆಯಿಂದ ದೇವರನ್ನು ಸ್ತುತಿಸಬೇಕು. ಎಲ್ಲ ವಿಷಯದಲ್ಲಿ ಸಂತೃಪ್ತಿಯಿಂದ ನಾವು ಬಾಳುವಂಥ ಮಕ್ಕಳಾಗಿರಬೇಕು ಅಷ್ಟೇ ಬಿಟ್ಟು ದೇವರು ಏನು ಮಾಡಿದ್ದಾರೆ ಅಂತ ಎಂಬುದಾಗಿ ಈಗಿರುವ ಪರಿಸ್ಥಿತಿಯಲ್ಲ, ಕಳೆದ ಕಾಲದಲ್ಲಿ ದೇವರು ಮಾಡಿರುವ ಉಪಕಾರಗಳನ್ನು ನೀವು ಒಂದು ಸಾರಿ ನೆನೆಸುವುದಾದರೆ ದೇವರು ನಿಮ್ಮ ವಿಷಯದಲ್ಲಿ ಮಾಡಿರುವ ಆ ಉಪಕಾರಗಳನ್ನು ನೆನೆಸಿ ನೀವು ಪ್ರಾರ್ಥನೆ ಮಾಡುವಾಗ ಅದಕ್ಕಿಂತಲೂ ಅನೇಕ ವಿಧವಾದ ಒಂದು ಆಶ್ಚರ್ಯವಾದ ಒಂದು ದೊಡ್ಡ ಕಾರ್ಯಗಳನ್ನು ನಿನ್ನ ಜೀವನದಲ್ಲಿ ನೀನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಆಮೆನ್, ಹಲ್ಲೆಲೂಯಾ. ಆದ್ದರಿಂದ ಈ ನಾಬಾಲನ ಬಗ್ಗೆ ಆ ಒಂದು ವಚನದಲ್ಲಿ ನೋಡುವಾಗ, ಅಧ್ಯಾಯದಲ್ಲಿ ನೋಡುವಾಗ ಈ ಒಂದು ಮಾತುಗಳು, ನಾಬಾಲನು ಹೇಳಿರುವ ಮಾತುಗಳೆಲ್ಲ ಕೂಡ ಅಲ್ಲಿರುವ ಮನುಷ್ಯರು ಅವರ ಹೆಂಡತಿಗೆ ಹೇಳ್ತಾರೆ. ಆತನ ಹೆಂಡತಿ ಹೆಸರೇನೆಂದರೆ ಅಬಿಗಾಯೇಲು. ಅಬಿಗಾಯೇಲನ ವಿಷಯದಲ್ಲಿ ನೋಡಿ ಅವೆಲ್ಲ ಹೇಳುವಾಗ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. 15ನೇ ವಚನದಲ್ಲಿ ಆ ಜನರು ನಮಗೆ ಬಹಳ ಉಪಕಾರ ಮಾಡಿದರು. 14ನೇ ವಚನದಲ್ಲಿ ನೋಡುವಾಗ ಈ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, 11ನೇ ವಚನದಲ್ಲೇ ನೋಡುವಾಗ ಅವ್ರಿಗೆ ಹೆಂಡತಿಗೆ ಹೇಳ್ತಾ ಇದ್ದಾರೆ, ಅಬಿಗಾಯಲಿಗೆ ಹೇಳ್ತಾ ಇದ್ದಾರೆ ಏನಂದರೆ, ದಾವೀದನ ಮನುಷ್ಯರು ಬಂದಿದ್ರು, ಆದರೆ ಹೀಗೆ ಮಾತಾಡಿದರು ನಾಬಾಲ್ ಅವರು ಅಂದ ಎಂಬುದಾಗಿ ಹೇಳುವಾಗ ಆಕೆ ಏನು ಮಾಡಿದ್ರು ಅಂದರೆ ಅನೇಕ ವಿಧವಾದ ರೊಟ್ಟಿಗಳನ್ನು ಅವೆಲ್ಲ ಸಿದ್ಧ ಮಾಡಿಕೊಂಡು ನೋಡಿ 18ನೇ ವಚನದಲ್ಲಿ, ಆಗ ಅಬಿಗಾಯಲಳು ಶೀಘ್ರವಾಗಿ 200 ರೊಟ್ಟಿ, 2 ಬುದ್ದಲಿ ದ್ರಾಕ್ಷಾರಸ ಸಿದ್ಧ ಮಾಡಿ, 5 ಕುರಿಗಳ ಮಾಂಸ, 50 ಸೇರು ಹುರಿಗಳು, ಒಣಗಿದ 100 ದ್ರಾಕ್ಷಿ ಗೊಂಚಲೆಗಳು, ಅಂಜೂರ ಹಣ್ಣುಗಳು, 200 ಉಂಡೆಗಳು, ಇವುಗಳನ್ನು ಕತ್ತೆಗಳ ಮೇಲೆ ಏರಿಸಿ ಹಿಸಿರಿ ತನ್ನ ಸೇವಕರಿಗೆ, ನೀವು ಮುಂದೆ ನಡೆಯಿರಿ, ನಾನು ಹಿಂದೆ ಬರುತ್ತೇನೆ ಎಂದು ಹೇಳಿ ಅವರನ್ನು ಕಳುಹಿಸಿದರು. ನೋಡಿ, ಈಕೆ ಒಂದು ಉಪಕಾರ, ಈಕೆ ಒಂದು ಕೃತಜ್ಞತಾ ಸ್ವಭಾವ ಏನಂದರೆ, ನನ್ನ ಯಜಮಾನ ಮಾಡಲಿಲ್ಲ, ಆತನೊಬ್ಬ ಮೂರ್ಖ, ಆತನು ನಿಷ್ಠೂರನಾಗಿರುವಂಥ ವ್ಯಕ್ತಿ, ಆತನು ದುಷ್ಕರ್ಮಿ ಆಗಿರುವಂಥ ವ್ಯಕ್ತಿ. ನಾಬಾಲನು ಕಾಲೇಬಿನ ವಂಶದಲ್ಲಾಗಿದ್ದರೂ ಕೂಡ ಆತನ ಸ್ವಭಾವ ಬೇರೆ. ಆದ್ದರಿಂದ ನಾನು ಹೋಗಿ ಇದು ಇವರು ಮಾಡಿರುವಂಥ ಕಾರ್ಯಕ್ಕಾಗಿ ನಾನು ಕೃತಜ್ಞತೆಯಿಂದ ಇವೆಲ್ಲ ಮಾಡಬೇಕೆಂಬುದಾಗಿ ಆ ರೊಟ್ಟಿಗಳನ್ನು, ದ್ರಾಕ್ಷಾರಸವನ್ನು, ಇನ್ನು ಅನೇಕ ವಿಧವಾದವನ್ನು ಕತ್ತೆ ಮೇಲೆ ಏರಿಸಿ ಕಳಿಸಿದಾಗ ಅವರೆಲ್ಲ ಕೂಡ ಭಾಳ ಸಂತೋಷಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಈತ ಒಂದು ನಾಬಾಲನು ಮಾಡಿರುವಂಥ ಒಂದು ಕೆಲಸಕ್ಕಾಗಿ ನೋಡಿ ಆತನು ಸತ್ತು ಹೋಗಿದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅಂದರೆ ದೇವರು ಆತನ ಮರಣಕ್ಕೆ ಒಪ್ಪಿಸಿದ್ರು ಎಂಬುದಾಗಿ ನಾವು ದೇವರ ವಾಕ್ಯವನ್ನು ನೋಡ್ತಾ ಇದ್ದೇವೆ. ಆದ್ದರಿಂದ ಕರ್ತನಲ್ಲಿ ಪ್ರಿಯರೇ, ನಾವು ದೇವರ ವಿಷಯದಲ್ಲಿ ನಂಬಿಗಸ್ತರಾಗಿರಬೇಕು. ದೇವರ ವಿಷಯದಲ್ಲಿ ನಾವೇನು ಮಾಡಬೇಕೆಂಬುದಾಗಿ ನೋಡುವಾಗ ಕೃತಜ್ಞತೆಯಿಂದ ಇರಬೇಕು. ದೇವರು ಮಾಡಿರುವ ಅದು ಚಿಕ್ಕ ಉಪಕಾರವಾಗಿರ್ಬೋದು, ದೊಡ್ಡ ಉಪಕಾರವಾಗಿರ್ಬೋದು, ಅದ್ಯಾವುದಾದರೂ ಸರಿ, ನಾವು ದೇವರು ಮಾಡಿರುವ ಉಪಕಾರಕ್ಕಾಗಿ ನಾವು ದೇವರನ್ನು ಸ್ತುತಿಸಬೇಕು. ಅಷ್ಟೇ ಅಲ್ಲದೆ ಇತರರು ಮಾಡಿರುವ, ಇಲ್ಲ ನಿನ್ನ ಸಹೋದರರು, ಇಲ್ಲ ನಿನ್ನ ಬಂಧುಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನೀವು ಒಬ್ಬರಿಗೊಬ್ಬರು ಉಪಕಾರ ಮಾಡ್ಕೋಬೇಕು. ಉಪಕಾರ ಮಾಡಿದಾಗ ಆ ಹೊಂದಿರುವ ಉಪಕಾರಕ್ಕಾಗಿ ನೀನು ನಂಬಿಗಸ್ತನಾಗಿರಬೇಕೆಂಬುದಾಗಿ ದೇವರ ವಾಕ್ಯವು ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ. ಆದ್ದರಿಂದ ದೇವರ ವಾಕ್ಯದಲ್ಲಿ ನೋಡುವಾಗ ನಾಬಾಲನನ್ನು ದೇವರು ಆ ಒಂದು ನೀವು ಮನೆಯಲ್ಲಿ ಓದುವಾಗ, ಮನೆಯಲ್ಲಿ ನೀವು ಓದುವಾಗ 25ನೇ ವಚನದಲ್ಲೆಲ್ಲ ಓದುವಾಗ ಆ ಕೊನೆಯ ಮಾತುಗಳಲ್ಲೆಲ್ಲ ನೋಡುವಾಗ ಅಲ್ಲಿ ಚೆನ್ನಾಗಿ ಬರದೇ ಇದೆ. ಆ ಒಂದು ನಾಬಾಲನನ್ನು ದೇವರು ಮರಣಕ್ಕೆ ಒಪ್ಪಿಸಿದ್ದರು. ಆದ್ದರಿಂದ ಕರ್ತನಲ್ಲಿ ಪ್ರಿಯರೇ, ನೀವು ಕರ್ಮೇಲಿನಲ್ಲಿ ಅನಗ ಸಭೆಯಲ್ಲಿ ನೀವು ಇರುವಾಗ ದೇವರ ಒಂದು ಅದ್ಭುತವಾದ ಒಂದು ದೇವರ ಒಂದು ಅದ್ಭುತವಾದ ರಕ್ಷಣೆ ನಿಮಗೆ ಇದೆ. ದೇವರು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ರೋಗ ಬಾರದ ಹಾಗೆ, ಸಮಸ್ಯೆ ಬಾರದ ಹಾಗೆ, ನಿಮ್ಮ ಜೀವನದಲ್ಲಿ ನಷ್ಟ ಬಾರದ ಹಾಗೆ ದೇವರು ತಮ್ಮ ಒಂದು ದೂತರನ್ನು ಕಳಿಸಿ ನಿಮ್ಮನ್ನು ಕಾಯ್ತಾ ಇರುವಾಗ ನೀವೆಷ್ಟು ಆನಂದ ಪಡಬೇಕು. ನೀವು ಇತರರನ್ನು ನೋಡಿ ಅವರಿಗೆ ನೋಡಿ ಚೆನ್ನಾಗಿದೆ, ಅವರಿಗೆ ಅದು ಇದೆ, ಅವರಿಗೆ ಇದಿದೆ, ನಮಗೇನಿಲ್ಲ, ದೇವರು ಮಾಡೋದೇ ಇಲ್ಲ, ದೇವರು ನಮ್ಮ ನೋಡೋದೇ ಇಲ್ಲ, ದೇವರು ನಮ್ಗೆ ನಾವು ಅಂದರೆ ಇಳಿಸೋದೇ ಇಲ್ಲ ಎಂಬುದಾಗಿ ನಾವು ಆಲೋಚನೆ ಮಾಡಬಾರ್ದು. ಅಷ್ಟೇ ಅಲ್ಲ, ಸಭೆಯಲ್ಲಿ ಬಂದಾಗ ಒಂದೇ ರಕ್ತದಲ್ಲಿ ತೊಳೆಯಲ್ಪಟ್ಟಿರುವ, ಒಂದೇ ತಂದೆಗೆ ಹುಟ್ಟಿರುವ ಮಕ್ಕಳಾಗಿ ಒಂದೇ ಮನಸ್ಸಿನಲ್ಲಿ ನಾವಿರಬೇಕು. ಅಷ್ಟೇ ಬಿಟ್ಟು ಭಿನ್ನಾಭಿಪ್ರಾಯ ವಿಷಯದಲ್ಲಾಗಲಿ, ಹಾಕಿರೋ ಬಟ್ಟೆಗಳ ವಿಷಯದಲ್ಲಾಗಿ ಆಗಲಿ, ಆ ಬಟ್ಟೆ ಒಂದು ಉಪಯೋಗ ಮಾಡಿರುವ ವಾಹನಗಳ ವಿಷಯದಲ್ಲಾಗಲಿ, ಯಾವ ವಿಷಯದಲ್ಲಾಗಲಿ ಕೂಡ ದೊಡ್ಡವರು ಚಿಕ್ಕವರು ಇಲ್ಲ, ಅವರು ಬೇರೆ ಕುಲದವರು, ಇವರು ಬೇರೆ, ಇಲ್ಲ ಒಂದು ಆಲೋಚನೆ ಬಾರದ ಹಾಗೆ ನಾವು ನೋಡಬೇಕು. ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟ ನಾವು ಎಲ್ಲರೂ ಕೂಡ ಒಂದೇ ಸ್ವಭಾವ, ಒಂದೇ ಮನಸ್ಸಿನಲ್ಲಿರಬೇಕು. ನೋಡಿ, ಕರ್ಮೇಲಿನಲ್ಲಿದ್ದರೂ ಕೂಡ, ಆ ಒಂದು ಕಾಲೇಬಿನ ವಂಶದವನಾಗಿದ್ದರೂ ಕೂಡ ಆ ಒಂದು ನಾಬಾಲನಿಗೆ ಒಂದು ಸ್ವಭಾವ ಬೇರೆ ಆಗಿದೆ. ಆತನು ದುಷ್ಕರ್ಮಿ ಆಗಿದ್ದಾನೆ, ನಿಷ್ಠುರನಾಗಿದ್ದಾನೆ. ಅಂದರೆ ದೇವರು ಮಾಡಿರುವ ಉಪಕಾರವನ್ನು ಹೊಂದುತ್ತಾನೆ, ಆದರೆ ಕೃತಜ್ಞತೆ ತೋರೋದಿಲ್ಲ. ಇತರರು ಮಾಡುವ ಉಪಕಾರ ಬೇಕಾದಾಗ ಕೇಳ್ತಾನೆ, ಬೇಕಾದ ಉಪಕಾರ ಹೊಂದುತ್ತಾನೆ, ಆದರೆ ಆದಮೇಲೆ ಆತನು ಮಾತ್ರ ಆ ಕೃತಜ್ಞತೆ ಇಲ್ಲದೆ ಇರುವಂಥ ಸ್ವಭಾವ ಆತನಲ್ಲಿ ನೋಡ್ತಾ ಇದ್ದೇವೆ. ಆದ್ದರಿಂದ ಕರ್ತನಲ್ಲಿ ಪ್ರಿಯರೇ, ದೇವರ ವಾಕ್ಯವು ನಮ್ಮ ಜೊತೆ ಸ್ಪಷ್ಟವಾಗಿ ಮಾತನಾಡೋ ಮಾತೇನೆಂದರೆ, ನೀನು ಸಭೆಯಲ್ಲಿದ್ದಾಗ ದೇವರು ಮಾಡಿರುವ ಉಪಕಾರಕ್ಕೆ ಕೃತಜ್ಞತೆಯಿಂದ ಇರು.
ಇತರರು ಮಾಡಿರೋ ಉಪಕಾರಕ್ಕೆ ಕೃತಜ್ಞತೆಯಿಂದಿರು. ಅನೇಕರು ನೋಡಿ, ಈ ಒಂದು ಸಮಯದಲ್ಲಿ ನಾವು ಅನೇಕ ಹತ್ರ ನೋಡುವಾಗ ಹಣ ಕೇಳುವಾಗ ಎಷ್ಟೋ ದೀನದಿಂದ ಕೇಳ್ತಾರೆ, ಎಷ್ಟೋ ಅಧೀನ ಸ್ವಭಾವದಿಂದ ಕೇಳ್ತಾರೆ. ಭಾಳ ಕಷ್ಟದಲ್ಲಿ ಇದ್ದೀವಿ, ಸಹಾಯ ಮಾಡಿ, ಬೇಕಾದ್ರೆ ನೀವು ಜಲ್ದಿ ಕೊಟ್ಬಿಡ್ತೀವಿ ಅಂತ ಎಂಬುದಾಗಿ ಕೇಳ್ತಾರೆ. ಆದರೆ ತೀರಾ ತಗೊಂಡ ಮೇಲೆ ನಾವು ತಿಂಗಳ ತಿಂಗಳ ಕೇಳೋ ಸಮಯದಲ್ಲಿ, ಹೌದು ನಾವು ಕೊಡ್ತೀವಿ, ನಾವೆಲ್ಲ ಹೋಗ್ತೀವಿ, ನಮ್ಮೂರಿದೆ, ನಾವೇನು ಓಡೋಗೋದಿಲ್ಲ ಎಂಬುದಾಗಿ ಅನೇಕ ವಿಧವಾದ ಮಾತನ್ನು ಮಾತಾಡಿ ಬಾಧೆ ಪಡುವಂಥ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ. ಹೌದು ಕರ್ತನೆ, ಹೌದು ದೇವರಲ್ಲಿ ಪ್ರಿಯರೇ, ಈಗ ನಾನು ಹೇಳ್ತಾ ಇದ್ದೇನೆ, ಹಣ ಕೇಳೋರು ಎಷ್ಟು ದೀನ ಸ್ವಭಾವದಿಂದ ಕೇಳ್ತಾರೋ, ಕೊಡೋರು ಕೂಡ ಕೇಳೋರು ದೀನ ಸ್ವಭಾವವನ್ನು ನೋಡಿ ಅವ್ರಿಗೆ ಎಷ್ಟು ಕಷ್ಟ ಆದರೂ ಕೂಡ ಅಯ್ಯೋ ಅವರು ನಮ್ಮನ್ನು ಬಂದು ಕೇಳ್ತಾ ಇದ್ದಾರೆ ಎಂಬುದಾಗಿ ಅವರ ಕಷ್ಟದ ಸಮಯದಲ್ಲಿ ಕೂಡ ಹಣವನ್ನು ಸೇಕರಿಸಿ ಕೊಡ್ತಾರೆ. ಕಾರಣ ಏನಂದರೆ ಅವ್ರ ಪರಿಸ್ಥಿತಿ ಚೆನ್ನಾಗಿಲ್ಲ, ಅವ್ರ ಪರಿಸ್ಥಿತಿ ಚೆನ್ನಾಗಿದ್ದರೆ ಸಾಕೆಂಬುದಾಗಿ ಕೊಡುವಾಗ ನೀವು ಅವರು ಆ ಒಂದು ನಿಮ್ಮ ದೀನ ಸ್ವಭಾವವನ್ನು ನೋಡಿ ಅವರು ಹಣ ಸಿದ್ಧ ಮಾಡಿ ಕೊಡುವಾಗ ನೀವು ಕೂಡ ಅನ್ಕೊಳ್ಬೇಕಂದ್ರೆ ಏನಂದರೆ, ಅವರು ಕೇಳಿದ ಕೂಡಲೇ ಕೊಟ್ಟಿದ್ದಾರೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿದ್ದಾಗ ಕೊಟ್ಟಿದ್ದಾರೋ ಏನೋ, ಆದ್ದರಿಂದ ನಾನು ತಿಂಗಳ ತಿಂಗಳ ಅವರಿಗೆ ಕಟ್ಟಬೇಕಾದ ಹಣನ ಕಟ್ಟಬೇಕು. ಅನೇಕರು ಹೇಳೋ ಮಾತೇನೆಂದರೆ, ನೋಡಿ ಅವ್ರು ಬಂದು ಹಣ ಕೇಳ್ತಾರೆ, ಇಷ್ಟ ಬಂದಂಗೆ ಮಾತಾಡ್ತಾರೆ ಅಂದರೆ, ನೀ ಕೇಳುವಾಗ, ನೀನು ಹಣ ಕೇಳಿದಾಗ ಎಷ್ಟು ದೀನ ಸ್ವಭಾವದಿಂದ ಕೇಳಿದ್ಯಾ, ನೀನು ಎಷ್ಟು ಈ ಒಂದು ಸಮಸ್ಯೆಯಲ್ಲಿದ್ದಾಗ ಕೇಳಿದ್ಯೋ, ಈಗ ನಿನಗೆ ಕೊಟ್ಟಿರುವ ಆತನು ಕೂಡ ಬೇರೆ ಹತ್ರ ಹಣ ತೊಗೊಂಡಿರ್ಬೋದು. ಆದ್ದರಿಂದ ಅವರು ಕೂಡ ಕಟ್ಟಬೇಕಾಗಿರೋ ಪರಿಸ್ಥಿತಿ ಇದ್ದಾಗ ನೀನು ಕೊಡದೇ ಇದ್ದರೆ ಅವರು ಎಲ್ಲಿಂದ ಕಟ್ತಾರೆ? ಆದ್ದರಿಂದ ಕರ್ತನಲ್ಲಿ ಪ್ರಿಯರೇ, ಒಂದು ಆತ್ಮ ಸಂಬಂಧವಾದ ಸ್ವಭಾವ ನಮ್ಮಲ್ಲಿ ಬರಬೇಕು. ಇದು ಹಣದ ವಿಷಯದಲ್ಲಿ ಅಲ್ಲ, ವಸ್ತು ವಿಷಯದಲ್ಲಾಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ, ನಾವು ಒಂದು ಪರೋಪಕಾರದ ಒಂದು ಮನಸ್ಸು ನಮಗೆ ಬರಬೇಕು. ಅಷ್ಟೇ ಅಲ್ಲ, ನೀವು ಹೊಂದಿದ ಆ ಒಂದು ಉಪಕಾರ ಚಿಕ್ಕದಾಗಲಿ ದೊಡ್ಡದಾಗಲಿ ನಾವು ಕೃತಜ್ಞತೆಯಿಂದ ಇರಬೇಕು. ಆದ್ದರಿಂದ ಅಂಥ ಒಂದು ಕೃಪೆಯನ್ನು ದೇವರು ನಮ್ಮೆಲ್ಲರಿಗೂ ಕೂಡ ದಯಪಾಲಿಸಿರಿ. ಆಮೇನ್, ಆಮೇನ್, ಆಮೇನ್.